ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇದೇ ಒಂದು ಆಕ್ಟೊಬರ್ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ತಾರೀಕು ವಿಶೇಷವಾದ ಒಂದು ದೀಪಾವಳಿ ಹಬ್ಬ ಇದೆ. ದೀಪಾವಳಿ ಹಬ್ಬದ ನಂತರ ಈ ಕೆಲವೊಂದು ರಾಶಿಗಳಿಗೆ ಭಾರಿ ಜೀವನದಲ್ಲಿ ಭಾರಿ ಅದೃಷ್ಟ ಮತ್ತು ದುಡ್ಡಿನ ಸುರಿಮಳೆ ಸುರಿಯುತ್ತೆ ಅಂತ ಹೇಳಿದರೆ ತಪ್ಪಾಗಲಾರದು. ನಿಮ್ಮ ಜೀವನದಲ್ಲಿರುವಂತಹ ಪ್ರತಿಯೊಂದು ಕಷ್ಟಗಳು ಕೂಡ ದೂರವಾಗಿ ನಿಮ್ಮ ಜೀವನದಲ್ಲಿ ಭಾರಿ ಏಳಿಗೆ ಮತ್ತು ಅದೃಷ್ಟವನ್ನು ಕಾಣ್ತೀರಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾದರೆ ಈ ಒಂದು ದೀಪಾವಳಿ ಹಬ್ಬದ ನಂತರ ಯಾವೆಲ್ಲ ರಾಶಿಗಳಿಗೆ ಯಾವೆಲ್ಲ ಯೋಗ ಫಲಗಳು ದೊರೆಯುತ್ತೆ ಅಂತ ನಾವು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿನ ನಾವು ತಿಳಿಸ್ಕೊಡ್ತೀವಿ. ಬನ್ನಿ, ಅದಕ್ಕೂ ಮುನ್ನ ನೀವೇನಾದರೂ ತಾಯಿ ಲಕ್ಷ್ಮೀ ದೇವಿಯ ಭಕ್ತರಾಗಿದ್ದಲ್ಲಿ ಈ ಒಂದು ವಿಡಿಯೋನ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ ಹಾಕಿ. ನೀವೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬನ್ನು ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಈ ಒಂದು ವಿಶೇಷವಾದ ದೀಪಾವಳಿ ಹಬ್ಬದ ನಂತರ ಮೊದಲನೇದಾಗಿ ತುಲಾರಾಶಿಯವರಿಗೆ ಈ ಒಂದು ದೀಪಾವಳಿ ಹಬ್ಬದ ನಂತರ ತುಲಾರಾಶಿಯವರಿಗೆ ಜೀವನದಲ್ಲಿ ಸಮತೋಲನ ಮರಳಿ ಬರುತ್ತೆ. ಕಳೆದ ಕೆಲವು ತಿಂಗಳಿಂದ ಮನಸ್ಸಲ್ಲಿ ಅಶಾಂತಿ, ಕುಟುಂಬದ ಒಳಗಿನ ಒಂದು ತಣ್ಣನೆಯ ವಾತಾವರಣ ಅಥವಾ ಕೆಲಸದ ಸ್ಥಳದಲ್ಲಿ ಒತ್ತಡ, ನೀವು ಎಲ್ಲವೂ ಕೂಡ ನಿಧಾನವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಈ ಒಂದು ಸಮಯದಲ್ಲಿ ವೀಣೆಯ ಸೌಂಡಿನಂತೆ ಶಾಂತಿ ಮತ್ತು ಸಂತೋಷ ನಿಮ್ಮ ಜೀವನಕ್ಕೆ ಪುನಃ ಬರುತ್ತೆ ಅಂತಲೇ ಹೇಳ್ಬೋದು. ಉದ್ಯೋಗದಲ್ಲಿರೋರು ಹೊಸ ಪ್ರಾಜೆಕ್ಟ್ಗಳಲ್ಲಿ ಹೆಸರನ್ನು ತರ್ತಾರೆ, ಅಧಿಕಾರಿಗಳ ಮೆಚ್ಚುಗೆ ಪಡೀತಾರೆ ಅಂತಲೇ ಹೇಳ್ಬೋದು. ವ್ಯಾಪಾರದಲ್ಲಿರೋರಿಗೆ ಹೊಸ ಗ್ರಾಹಕರು, ಹೊಸ ಡೀಲ್ಗಳು ಸಿಗ್ತವೆ ಅಂತಲೇ ಹೇಳ್ಬೋದು. ಪ್ರೀತಿಯ ಜೀವನದಲ್ಲಿ ಭಾವನೆಗಳು ಸ್ಪಷ್ಟವಾಗ್ತವೆ, ಅಲ್ಪಮಾನಗಳು ಮತ್ತು ದೂರವಾಗ್ತವೆ ಅಂತಲೇ ಹೇಳ್ಬೋದು. ಹಣಕಾಸಿನ ದೃಷ್ಟಿಯಿಂದ ಉತ್ತಮ ಸಮಯ ಅಂತಲೇ ಹೇಳ್ಬೋದು. ಹಳೆಯ ಬಾಕಿ ಹಣಗಳು ಕೂಡ ವಾಪಸ್ ಬರುವುದು ಮತ್ತು ಹೊಸ ಹೂಡಿಕೆಗಳು ಲಾಭ ನೀಡುತ್ತೆ. ಆರೋಗ್ಯದಲ್ಲಿ ದೇಹ ಮತ್ತು ಮನಸ್ಸು ಎರಡೂ ಕೂಡ ತಾಜಾಗಳಾಗ್ತವೆ. ದೇವಿ ಲಕ್ಷ್ಮಿ ಆರಾಧನೆ ಮಾಡೋದ್ರಿಂದ ನಿಮ್ಮ ಮನೆಗೆ ನಿಜವಾದ ಶ್ರೀಮಂತಿಕೆ ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಎರಡನೇದಾಗಿ ಹೇಳಬೇಕು ಅಂದರೆ ಕುಂಭರಾಶಿಯವರು. ಈ ಕುಂಭರಾಶಿಯವರಿಗೆ ಈ ಒಂದು ದೀಪಾವಳಿ ಹಬ್ಬದ ನಂತರ ಬೆಳಕಿನತ್ತ ನೀವು ಸಾಗ್ತೀರಿ. ನೀವು ಎಷ್ಟು ಪ್ರಯತ್ನ ಮಾಡಿದರೂ ಕೂಡ ಫಲ ಕಾಣದ ಕೆಲಸಗಳು ಈಗ ವೇಗವಾಗಿ ಯಶಸ್ಸಿನ ಹಾದಿಯತ್ತ ಸಾಗ್ತವೆ. ಹೊಸ ಉದ್ಯೋಗ ಅವಕಾಶಗಳು ಕೂಡ, ವಿದೇಶ ಸಂಬಂಧಪಟ್ಟಂತೆ ಅವಕಾಶಗಳು ಮತ್ತು ಅನಿರೀಕ್ಷಿತ ಹಣಕಾಸಿನ ಲಾಭಗಳು ನಿಮ್ಮನ್ನು ಆಶ್ಚರ್ಯಪಡಿಸ್ತವೆ ಅಂತಲೇ ಹೇಳ್ಬೋದು. ಮಾನಸಿಕ ಒತ್ತಡ ಕಡಿಮೆ ಆಗ್ತಾ ಹೋಗುತ್ತೆ ಮತ್ತು ಆತ್ಮವಿಶ್ವಾಸ ಮತ್ತೆ ನಿಮಗೆ ಪ್ರಬಲವಾಗ್ತಾ ಹೋಗುತ್ತೆ. ಕನಸಿನಲ್ಲಿ ಕಂಡ ಯೋಜನೆಗಳು ಈಗ ನಿಜವಾಗುವ ಸಮಯ ಬಂದಿದೆ. ಪ್ರೀತಿಯ ವಿಷಯದಲ್ಲಿ ದೂರದಿದ್ದರೂ ಮತ್ತೆ ಹತ್ತಿರ ಬರುತ್ತಾರೆ ಅಂತಲೇ ಹೇಳ್ಬೋದು. ಮನೆ ಖರೀದಿ, ವಾಹನ ಖರೀದಿ ಅಥವಾ ಹೊಸ ಉದ್ಯಮ ಆರಂಭಿಸುವ ಯೋಜನೆ ಇದ್ದರೆ ನಿಮಗೆ ಈ ಒಂದು ಸಮಯ ಅದಕ್ಕಾಗಿ ಪರಿಪೂರ್ಣ ಆರೋಗ್ಯದಲ್ಲಿ ನಿದ್ರೆ ಸರಿಯಾಗಿ ಬರುತ್ತೆ, ಮನಸ್ಸು ಶಾಂತವಾಗುತ್ತೆ. ನಿಮ್ಮ ಮಾತುಗಳು ಈ ಒಂದು ಸಮಯದಲ್ಲಿ ಬಹಳ ಪ್ರಭಾವ ಬೀರುತ್ತೆ. ಆದ್ದರಿಂದ ಮಾತುಗಳಿಂದಲೂ ಕೂಡ ನಿಮ್ಮ ಅದೃಷ್ಟ ಬೆಳಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೇನು. ಮೂರನೇದಾಗಿ ಮೀನರಾಶಿಯವರು. ಮೀನರಾಶಿಯವರ ಜೀವನದಲ್ಲಿ ಈ ಒಂದು ದೀಪಾವಳಿಯ ನಂತರ ಆಧ್ಯಾತ್ಮಿಕ ಬೆಳಕು ಮತ್ತು ಆಂತರಿಕ ಶಾಂತಿ ಬರುತ್ತೆ. ಮತ್ತು ಕಳೆದ ವರ್ಷ ನಿಮಗೆ ಭಾರಿ ಬದಲಾವಣೆಗಳು, ನಷ್ಟಗಳು ಅಥವಾ ಮಾನಸಿಕ ಒತ್ತಡ ನೀಡಿದರೆ ಈಗ ಅದು ಮುಗಿಯುತ್ತೆ ಅಂತಲೇ ಹೇಳ್ಬೋದು. ಹೊಸ ಆರಂಭ, ಹೊಸ ದೃಷ್ಟಿಕೋನ ಮತ್ತು ಹೊಸ ಶಕ್ತಿ ನಿಮ್ಮೊಳಗೆ ಹುಟ್ಟುಕೊಳ್ಳುತ್ತೆ ಅಂತಲೇ ಹೇಳ್ಬೋದು.
ಇನ್ನು ಸೃಜನಶೀಲ ಕ್ಷೇತ್ರದಲ್ಲಿರೋರಿಗೆ.
ಬರಹ, ಸಂಗೀತ, ಕಲಾ, ಸಿನಿಮಾ ಅಥವಾ ಡಿಜಿಟಲ್ ಕೆಲಸಗಳಲ್ಲಿ ಅಸಾಧಾರಣ ಅವಕಾಶಗಳು ಸಿಗುತ್ತೆ ಮತ್ತು ಹಣದ ವಿಷಯದಲ್ಲಿ ಸಹ ಉಲ್ಲಾಸಕಾರಿ ಬದಲಾವಣೆ, ಹಳೆಯ ಸಾಲಗಳು ತೀರಬಹುದು, ಹೊಸ ಆದಾಯದ ಮಾರ್ಗಗಳು ತೆರೆದುಕೊಳ್ಳುತ್ತವೆ. ಪ್ರೀತಿಯ ವಿಷಯದಲ್ಲಿ ಭಾವನೆಗಳು ಗಂಭೀರವಾಗ್ತವೆ, ಮದುವೆಯ ಯೋಗಗಳು ಬಲವಾಗ್ತವೆ. ಆರೋಗ್ಯದಲ್ಲಿ ವಿಷಯದಲ್ಲಿ ಒಂದು ನೀರು ಪಾಲು ಸಮಸ್ಯೆಗಳು ಕಡಿಮೆ ಆಗ್ತಾ ಹೋಗುತ್ತೆ, ಮನಸ್ಸು ತಾಜಾ ಹೋಗುತ್ತೆ ಅಂತಲೇ ಹೇಳ್ಬೋದು. ದೇವರ ಭಕ್ತಿ ಮತ್ತು ಧ್ಯಾನ ನಿಮ್ಮ ಅದೃಷ್ಟವನ್ನು ಇನ್ನೂ ಹೆಚ್ಚಿಗೆ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾಲ್ಕನೇದಾಗಿ ಮೇಷರಾಶಿಯವರಿಗೆ ದೀಪಾವಳಿ ಹಬ್ಬದ ನಂತರ ವಿಜಯದ ಕಾಲ ಆರಂಭವಾಗುತ್ತೆ. ಎಷ್ಟು ಪ್ರಯತ್ನ ಮಾಡಿದರೂ ಕೂಡ ಇಂದಿನ ದಿನಗಳಲ್ಲಿ ತಡೆಗಳು ಬಂದಿದ್ರೆ ಈಗ ಆ ಒಂದು ಅಡೆತಡೆಗಳು ಸಿಡಿದು ಹೋಗುತ್ತವೆ ಮತ್ತು ಉದ್ಯೋಗದಲ್ಲಿರುವವರು ಕೂಡ ಉತ್ತರ ವರ್ಗಕ್ಕೆ ಬರಬಹುದು, ಇರಬಹುದು ಮತ್ತು ವ್ಯಾಪಾರಿಗಳು ಹೊಸ ಒಂದು ಸಹಭಾಗಿತ್ವಗಳ ಮೂಲಕ ದೊಡ್ಡ ಯಶಸ್ಸನ್ನು ಕಾಣಬಹುದು. ಹಣ ಹಣದ ಒಂದು ಹಾರಾಟ, ಹೊಸ ಯೋಜನೆಗಳು, ಹೊಸ ಕಾಂಟ್ರಾಕ್ಟ್ಗಳು ಎಲ್ಲವೂ ಕೂಡ ನಿಮ್ಮದಾಗಬಹುದು. ಪ್ರೀತಿಯ ಜೀವನದಲ್ಲಿ ಪ್ರಾಮಾಣಿಕತೆ ಹೆಚ್ಚಿಗೆ ಆಗುತ್ತೆ. ಜೋಡಿಗಳು ಪರಸ್ಪರ ಹೃದಯವನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾರೆ. ಶತ್ರುಗಳು ಅಥವಾ ಕೋರ್ಟ್ ಕೇಸ್ ಇದ್ದರೆ ಈ ಬಾರಿ ಅದೃಷ್ಟ ನಿಮ್ಮ ಕಡೆ ನಿಂತಿರುತ್ತೆ, ಜಯ ನಿಮ್ಮದೇ ಆಗುತ್ತೆ. ಆರೋಗ್ಯದಲ್ಲಿ ಶಕ್ತಿಯುಳ್ಳ ಮತ್ತು ಚುರುಕಾದ ಸಮಯ. ಜ್ಯೋತಿಷ್ಯ ದೃಷ್ಟಿಯಿಂದ ಮಂಗಳ ಮತ್ತು ಸೂರ್ಯನ ಸಹಕಾರ ನಿಮಗೆ ಧೈರ್ಯ ಮತ್ತು ಪ್ರಭಾವ ನೀಡುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಸಮಯವನ್ನು ಒಂದು ಸಕಾರಾತ್ಮಕ ಕೆಲಸಗಳಿಗೆ ಬಳಸಿಕೊಂಡ್ರೆ ಫಲ ಅನಂತವಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಐದನೇದಾಗಿ ವೃಶ್ಚಿಕ ರಾಶಿಯವರು. ವೃಶ್ಚಿಕ ರಾಶಿಯವರಿಗೆ ಈ ಒಂದು ದೀಪಾವಳಿ ಹಬ್ಬದ ನಂತರ ಅಂತರಾಳದ ಪರಿವರ್ತನೆಯ ಕಾಲ ಶುರುವಾಗುತ್ತೆ. ನೀವು ಮಾಡಿದ ಪರಿಶ್ರಮ ಈಗ ಫಲ ನೀಡಲು ಶುರುವಾಗುತ್ತೆ. ಅನಿರೀಕ್ಷಿತ ವ್ಯಕ್ತಿಗಳಿಂದ ಸಹಾಯ ಸಿಗಬಹುದು. ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಹೊಸ ಅಧಿಕಾರ, ಹೊಸ ಸ್ಥಾನಮಾನ ದೊರೆಯಬಹುದು. ಹಣದ ವಿಷಯದಲ್ಲಿ ಹಳೆಯ ಬಾಕಿ ಇದ್ದ ಹಣಗಳು ಬಂದು ಆರ್ಥಿಕ ಸ್ಥಿತಿ ಸ್ಥಿರವಾಗುತ್ತೆ. ಪ್ರೀತಿಯ ವಿಷಯದಲ್ಲಿ ಬಲವಾದ ಬಾಂಧವ್ಯಗಳು ನಿರ್ಮಾಣವಾಗ್ತವೆ. ಏಕಾಂಗಿ ಏಕಾಂಗಿ ವೃಶ್ಚಿಕರು ಪ್ರೀತಿಯ ಒಂದು ಹೊಸ ಅಧ್ಯಾಯ ಆರಂಭಿಸಬಹುದು. ಆರೋಗ್ಯದ ದೃಷ್ಟಿಯಿಂದ ಸ್ವಲ್ಪ ವಿಶ್ರಾಂತಿ ಸಿಗುವುದು, ಆದರೆ ಮನಸ್ಸಿನ ಶಾಂತಿ ಮತ್ತು ತೃಪ್ತಿ ದೊರೆಯುತ್ತೆ. ಧನಲಾಭ, ಆಸ್ತಿ ವ್ಯವಹಾರ ಹಾಗೂ ಹೊಸ ಹೂಡಿಕೆಗಳಿಗೆ ಇದು ಶ್ರೇಷ್ಠ ಸಮಯ. ಈ ದೀಪಾವಳಿ ನಂತರ ನಿಮ್ಮ ಗುಪ್ತ ಶಕ್ತಿ ಮತ್ತು ಬುದ್ಧಿವಂತಿಕೆ ನಿಮಗೆ ಮುಂದಿನ ಮಟ್ಟದ ಯಶಸ್ಸನ್ನು ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಆರನೇದಾಗಿ ಧನುಸ್ಸು ರಾಶಿಯವರಿಗೆ ಈ ಒಂದು ದೀಪಾವಳಿ ಹಬ್ಬದ ನಂತರ ಅದೃಷ್ಟ ಬೆಳಕಿನಂತೆ ಹೊಳೆಯುತ್ತೆ. ಹೊಸ ಶಕ್ತಿ, ಹೊಸ ಉತ್ಸಾಹ ಮತ್ತು ಹೊಸ ಅವಕಾಶಗಳು ನಿಮ್ಮ ಬಾಗಿಲು ತಟ್ಟುತ್ತವೆ ಅಂತಲೇ ಹೇಳ್ಬೋದು. ಉದ್ಯೋಗದಲ್ಲಿರೋರು ಹೊಸ ಹುದ್ದೆ, ವಿದೇಶ ಪ್ರಯಾಣ ಅಥವಾ ಪ್ರಮೋಷನ್ ಪಡೆಯುವ ಸಾಧ್ಯತೆ ಇರುತ್ತೆ. ವ್ಯಾಪಾರಿಗಳು ದೊಡ್ಡ ಲಾಭವನ್ನು ಕಾಣ್ತಾರೆ. ಹಣದ ಹರಿವು ಕೂಡ ಉತ್ತಮವಾಗಿರುತ್ತೆ. ಹಳೆಯ ಹೂಡಿಕೆಗಳು ಫಲ ಕೊಡುತ್ತೆ. ಪ್ರೀತಿಯ ಜೀವನದಲ್ಲಿ ಸಂತೋಷ ಮತ್ತು ನಂಬಿಕೆ ಹೆಚ್ಚಿಗೆ ಆಗುತ್ತೆ. ಕುಟುಂಬದವರೊಂದಿಗೆ ಪ್ರಯಾಣ ಅಥವಾ ಒಂದು ಹಬ್ಬದ ಖುಷಿ ಹೆಚ್ಚಿಗೆ ಆಗುತ್ತೆ ಅಂತಲೇ ಹೇಳ್ಬೋದು. ಆರೋಗ್ಯದ ವಿಷಯದಲ್ಲಿ ದೈಹಿಕ ಶಕ್ತಿ ಹೆಚ್ಚಿಗೆ ಆಗುತ್ತೆ. ಆಧ್ಯಾತ್ಮಿಕ ದೃಷ್ಟಿಯಿಂದ ಗುರುಗ್ರಹದ ಕೃಪೆ ನಿಮಗೆ ಒಂದು ಸಕಾರಾತ್ಮಕ ಚಿಂತನೆ ಮತ್ತು ಉನ್ನತ ದೃಷ್ಟಿ ನೀಡುತ್ತೆ ಅಂತಲೇ ಹೇಳ್ಬೋದು. ನೀವು ಯೋಚನೆ ಮಾಡಿದ ಕೆಲಸಗಳು ಒಂದು ಹಿಂದೆ ಒಂದು ಯಶಸ್ವಿಯಾಗಿ ಪೂರ್ಣಗೊಳ್ಳುತ್ತೆ. ಈ ಒಂದು ಸಮಯದಲ್ಲಿ ದೇವರ ಆಶೀರ್ವಾದ ಮತ್ತು ಶ್ರಮ ಎರಡೂ ಕೂಡ ನಿಮ್ಮ ಪಕ್ಕದಲ್ಲಿರುತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನೋಡಿದ್ರಲ್ಲ ಆರು ರಾಶಿಗಳಿಗೆ ಬರುವ ಅದೃಷ್ಟಗಳು. ಈ ಆರು ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ನೀವು ಓಂ ತಾಯಿ ಲಕ್ಷ್ಮೀ ದೇವಿ ನಮಃ ಎಂದು ಕಮೆಂಟ್ ಮಾಡಿ. ಈ ಒಂದು ವಿಡಿಯೋಗೆ ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ.